ಕೇಂದ್ರ ಸರ್ಕಾರದ ದರ ಏರಿಕೆ ವಿರುದ್ಧ ರಾಜ್ಯ ಕಾಂಗ್ರೆಸ್, ಇಂಡಿಯನ್ ಯೂತ್ ಕಾಂಗ್ರೆಸ್ ಹಾಗೂ ಎನ್ ಎಸ್ ಯು ಐ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂತದ್ದು. ಈ ಒಂದು ಪ್ರತಿಭಟನೆಯಲ್ಲಿ ಕೇಂದ್ರದ ನಾಯಕರು ರಣದೀಪ್ ಸಿಂಗ್ ಸುರ್ಜೇವಾಲಾ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಇಡೀ ಸಚಿವ ಸಂಪುಟ ಹಾಗೂ ರಾಜ್ಯದಲ್ಲಿರುವಂತಹ ಪ್ರತಿಯೊಂದು ಜಿಲ್ಲೆಯಿಂದ ಕೂಡ ಸಾವಿರಾರು ಜನರು ಬರಬೇಕು ಅಂತ ಕೆಪಿಸಿಸಿ ಈಗ ತಿಳಿಸಿರೋದ್ರಿಂದ ಈ ಸದ್ಯದ ಮಟ್ಟಿಗೆ ಫ್ರೀಡಂ ಪಾರ್ಕ್ನ ಚಿತ್ರಣ ಯಾವ ರೀತಿ ಇದೆ ಅಂತ ಕ್ಯಾಮರಾ ಪರ್ಸನ್ ಸದಾನಂದ್ ನಿಮ್ಗೆ ತೋರಿಸ್ತಾ ಇದ್ದಾರೆ. ಮೆಜೆಸ್ಟಿಕ್ ನಿಂದ ಹಿಡಿದು ಕೆ ಆರ್ ಸರ್ಕಲ್ಗೆ ಹೋಗುವ ಮಾರ್ಗದುದ್ದಕ್ಕೂ ಕೇವಲ ದೊಡ್ಡ ಗಾಡಿಗಳ ಮಾತ್ರವಲ್ಲ, ಟೂ ವೀಲರ್ಗಳು ಕೂಡ ಸಾಗೋದಕ್ಕೆ ಈಗ ಪರದಾಡ್ತಿರುವಂಥದ್ದು. ಒಂದು ಟ್ರಾಫಿಕ್ ಜಾಮ್ ಆದರೆ ಮತ್ತೊಂದು ಕಡೆ ರಾಜ್ಯದ ನಾನಾ ಭಾಗಗಳಿಂದ ಖಾಸಗಿ ಬಸ್ ಆಗಿರ್ಬೋದು, ಟೆಂಪೋ ಟ್ರಾವೆಲ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಸಾವಿರಾರು ಜನರು ಈಗ ಫ್ರೀಡಂ ಪಾರ್ಕ್ ಕಡೆ ಬರ್ತಿರೋದ್ರಿಂದ ಫ್ರೀಡಂ ಪಾರ್ಕ್ನ ರಸ್ತೆ ಏನಿದೆ ಸಂಪೂರ್ಣವಾಗಿ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಟ್ರಾಫಿಕ್ ಕ್ಲಿಯರ್ ಆಗುವಂತ ಸದ್ಯದ ಮುನ್ಸೂಚನೆ ಕಂಡು ಬರ್ತಾ ಇಲ್ಲ. ಇನ್ಫ್ಯಾಕ್ಟ್ ಆನಂದರಾವ್ ಫ್ಲೈಓವರ್ ಮೇಲೆ ನೋಡಿದ್ದೇವೆ, ಆನಂದರಾವ್ ಸರ್ಕಲ್ನ ಬಳಿಯಿಂದ ಬರುವಂತ ಒಂದು ಫ್ಲೈಓವರ್ ಇರ್ಬೋದು ಅಥವಾ ಸಂಗೊಳ್ಳಿ ರಾಯಣ್ಣ ಫ್ಲೈಓವರ್ನ ಮೇಲ್ಭಾಗದಲ್ಲಿರುವಂತಹ ಚಿತ್ರಣವನ್ನ ಕೂಡ ನಾವು ನಿಮ್ಗೆ ನೋಡ್ತಾ ಇರುವಂತದ್ದು. ಈ ಒಂದು ಫ್ರೀಡಂ ಪಾರ್ಕ್ನ ಸುತ್ತಮುತ್ತ ನಾಲ್ಕೈದು ಕಿಲೋಮೀಟರ್ ಏನಿದೆ ಫ್ರೀಡಂ ಪಾರ್ಕ್ಗೆ ಸಂಪರ್ಕ ಕಲ್ಪಿಸುವಂತ ಅಷ್ಟೂ ರಸ್ತೆಗಳು ಈಗ ಜಾಮ್ ಆಗಿರುವಂತದ್ದು. ಇದು ಕ್ಲಿಯರ್ ಆಗೋದಕ್ಕೆ ಕನಿಷ್ಠ ಮೂರರಿಂದ ನಾಲ್ಕು ಗಂಟೆಗಳ ಅವಶ್ಯ ಇದೆ ಅನ್ನೋದು ಮಾತ್ರ ಗೊತ್ತಾಗ್ತಿರುವಂಥದ್ದು. ಪೊಲೀಸರು ಕೂಡ ಈ ಒಂದು ಟ್ರಾಫಿಕ್ ನ ಕ್ಲಿಯರ್ ಮಾಡೋದಕ್ಕೆ ಹರಸಾಹಸ ಪಡ್ತಿದ್ರೆ, ಮತ್ತೊಂದು ಕಡೆ ಈ ಒಂದು ಟ್ರಾಫಿಕ್ ನಲ್ಲಿ ಸಿಲುಕಿರುವಂತಹ ಪ್ರಯಾಣಿಕರು, ಸಾರ್ವಜನಿಕರು ಸರ್ಕಾರಗಳ ವಿರುದ್ಧ ತಮ್ಮ ಬೇಸರವನ್ನ ಹೊರ ಹಾಕ್ತಿರುವಂಥದ್ದು. ರಾಜಕೀಯ ಮಾಡೋದಕ್ಕೆ ಇವರ ಮೇಲೆ ಅವರು, ಅವರ ಮೇಲೆ ಇವರು ಆಕ್ರೋಶವನ್ನ ಹೊರಹಾಕಿ ಪ್ರತಿನಿತ್ಯದ ಕೆಲಸಗಳಿಗೆ ನಮ್ಮಂತ ಜನರು ಹೋಗೋರಿಗೆ ಕಿರಿಕಿರಿಯನ್ನ ಮಾಡ್ತಿದ್ದಾರೆ ಅಂತ ಆಕ್ರೋಶವನ್ನ ಹೊರ ಹಾಕ್ತಿರುವಂಥದ್ದು. ಒಂದಂತೂ ಸತ್ಯ, ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ, ಆಂಬ್ಯುಲೆನ್ಸ್ ಕೂಡ ಸಿಕ್ಕಾಕೊಂಡಿದೆ. ಇಂತಹ ಪರಿಸ್ಥಿತಿಯಲ್ಲಿ ಯಾರಿಗಾದ್ರೂ ಆರೋಗ್ಯದ ಸಮಸ್ಯೆ, ಅದು ತೀವ್ರವಾದಂತಹ ಆರೋಗ್ಯದ ಸಮಸ್ಯೆ ಇದ್ರೆ ಏನು ಮಾಡಬೇಕಾಗುತ್ತೆ ಅನ್ನೋ ಒಂದು ಗೊಂದಲಕ್ಕೆ ಈಗ ಕೇಂದ್ರ ಸರ್ಕಾರ ಉತ್ತರ ನೀಡುತ್ತಾ, ರಾಜ್ಯ ಸರ್ಕಾರ ಉತ್ತರ ನೀಡುತ್ತಾ, ಪ್ರತಿಭಟನೆಯನ್ನ ಮಾಡ್ತಿರುವಂತಹ ಕಾಂಗ್ರೆಸ್ ಪಕ್ಷ ಉತ್ತರ ನೀಡುತ್ತಾ ಅನ್ನೋದು ಗಮನಿಸಬೇಕಾಗಿರುವಂಥದ್ದು. ಹೌದು, ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೀತಾ ಇದೆ, ಆಂಬ್ಯುಲೆನ್ಸ್ನಲ್ಲಿ ಸಾಕ್ತಾ ಇದ್ದಾರೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸೂಕ್ತ ಅನ್ನೋ ಒಂದು ಪ್ರಶ್ನೆಗೆ ಈಗ ಪೊಲೀಸರು ಖಂಡಿತವಾಗಿ ಉತ್ತರ ನೀಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ Abhishek B V, Republic Kannada, Bengaluru. ಕೇಂದ್ರ ಸರ್ಕಾರದ ದರ ಏರಿಕೆ ವಿರುದ್ಧ ರಾಜ್ಯ ಕಾಂಗ್ರೆಸ್, ಇಂಡಿಯನ್ ಯೂತ್ ಕಾಂಗ್ರೆಸ್ ಹಾಗೂ ಎನ್ ಎಸ್ ಯು ಐ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂತದ್ದು. ಈ ಒಂದು ಪ್ರತಿಭಟನೆಯಲ್ಲಿ ಕೇಂದ್ರದ ನಾಯಕರು ರಣದೀಪ್ ಸಿಂಗ್ ಸುರ್ಜೇವಾಲಾ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಇಡೀ ಸಚಿವ ಸಂಪುಟ ಹಾಗೂ ರಾಜ್ಯದಲ್ಲಿರುವಂತಹ ಪ್ರತಿಯೊಂದು ಜಿಲ್ಲೆಯಿಂದ ಕೂಡ ಸಾವಿರಾರು ಜನರು ಬರಬೇಕು ಅಂತ ಕೆಪಿಸಿಸಿ ಈಗ ತಿಳಿಸಿರೋದ್ರಿಂದ ಈ ಸದ್ಯದ ಮಟ್ಟಿಗೆ ಫ್ರೀಡಂ ಪಾರ್ಕ್ನ ಚಿತ್ರಣ ಯಾವ ರೀತಿ ಇದೆ ಅಂತ ಕ್ಯಾಮರಾ ಪರ್ಸನ್ ಸದಾನಂದ್ ನಿಮ್ಗೆ ತೋರಿಸ್ತಾ ಇದ್ದಾರೆ. ಮೆಜೆಸ್ಟಿಕ್ ನಿಂದ ಹಿಡಿದು ಕೆ ಆರ್ ಸರ್ಕಲ್ಗೆ ಹೋಗುವ ಮಾರ್ಗದುದ್ದಕ್ಕೂ ಕೇವಲ ದೊಡ್ಡ ಗಾಡಿಗಳ ಮಾತ್ರವಲ್ಲ, ಟೂ ವೀಲರ್ಗಳು ಕೂಡ ಸಾಗೋದಕ್ಕೆ ಈಗ ಪರದಾಡ್ತಿರುವಂಥದ್ದು. ಒಂದು ಟ್ರಾಫಿಕ್ ಜಾಮ್ ಆದರೆ ಮತ್ತೊಂದು ಕಡೆ ರಾಜ್ಯದ ನಾನಾ ಭಾಗಗಳಿಂದ ಖಾಸಗಿ ಬಸ್ ಆಗಿರ್ಬೋದು, ಟೆಂಪೋ ಟ್ರಾವೆಲ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಸಾವಿರಾರು ಜನರು ಈಗ ಫ್ರೀಡಂ ಪಾರ್ಕ್ ಕಡೆ ಬರ್ತಿರೋದ್ರಿಂದ ಫ್ರೀಡಂ ಪಾರ್ಕ್ನ ರಸ್ತೆ ಏನಿದೆ ಸಂಪೂರ್ಣವಾಗಿ ಇರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಟ್ರಾಫಿಕ್ ಕ್ಲಿಯರ್ ಆಗುವಂತ ಸದ್ಯದ ಮುನ್ಸೂಚನೆ ಕಂಡು ಬರ್ತಾ ಇಲ್ಲ. ಇನ್ಫ್ಯಾಕ್ಟ್ ಆನಂದರಾವ್ ಫ್ಲೈಓವರ್ ಮೇಲೆ ನೋಡಿದ್ದೇವೆ, ಆನಂದರಾವ್ ಸರ್ಕಲ್ನ ಬಳಿಯಿಂದ ಬರುವಂತ ಒಂದು ಫ್ಲೈಓವರ್ ಇರ್ಬೋದು ಅಥವಾ ಸಂಗೊಳ್ಳಿ ರಾಯಣ್ಣ ಫ್ಲೈಓವರ್ನ ಮೇಲ್ಭಾಗದಲ್ಲಿರುವಂತಹ ಚಿತ್ರಣವನ್ನ ಕೂಡ ನಾವು ನಿಮ್ಗೆ ನೋಡ್ತಾ ಇರುವಂತದ್ದು. ಈ ಒಂದು ಫ್ರೀಡಂ ಪಾರ್ಕ್ನ ಸುತ್ತಮುತ್ತ ನಾಲ್ಕೈದು ಕಿಲೋಮೀಟರ್ ಏನಿದೆ ಫ್ರೀಡಂ ಪಾರ್ಕ್ಗೆ ಸಂಪರ್ಕ ಕಲ್ಪಿಸುವಂತ ಅಷ್ಟೂ ರಸ್ತೆಗಳು ಈಗ ಜಾಮ್ ಆಗಿರುವಂತದ್ದು. ಇದು ಕ್ಲಿಯರ್ ಆಗೋದಕ್ಕೆ ಕನಿಷ್ಠ ಮೂರರಿಂದ ನಾಲ್ಕು ಗಂಟೆಗಳ ಅವಶ್ಯ ಇದೆ ಅನ್ನೋದು ಮಾತ್ರ ಗೊತ್ತಾಗ್ತಿರುವಂತದ್ದು. ಪೊಲೀಸರು ಕೂಡ ಈ ಒಂದು ಟ್ರಾಫಿಕ್ ನ ಕ್ಲಿಯರ್ ಮಾಡೋದಕ್ಕೆ ಹರಸಾಹಸ ಪಡ್ತಿದ್ರೆ, ಮತ್ತೊಂದ್ ಕಡೆ ಈ ಒಂದು ಟ್ರಾಫಿಕ್ ನಲ್ಲಿ ಸಿಲುಕಿರುವಂತಹ ಪ್ರಯಾಣಿಕರು, ಸಾರ್ವಜನಿಕರು ಸರ್ಕಾರಗಳ ವಿರುದ್ಧ ತಮ್ಮ ಬೇಸರವನ್ನ ಹೊರ ಹಾಕ್ತಿರುವಂತದ್ದು. ರಾಜಕೀಯ ಮಾಡೋದಕ್ಕೆ ಇವರ ಮೇಲೆ ಅವರು, ಅವರ ಮೇಲೆ ಇವರು ಆಕ್ರೋಶವನ್ನ ಹೊರಹಾಕಿ ಪ್ರತಿನಿತ್ಯದ ಕೆಲಸಗಳಿಗೆ ನಮ್ಮಂತ ಜನರು ಹೋಗೋರಿಗೆ ಕಿರಿಕಿರಿಯನ್ನ ಮಾಡ್ತಿದ್ದಾರೆ ಅಂತ ಆಕ್ರೋಶವನ್ನ ಹೊರ ಹಾಕ್ತಿರುವಂತದ್ದು. ಒಂದಂತೂ ಸತ್ಯ, ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ, ಆಂಬ್ಯುಲೆನ್ಸ್ ಕೂಡ ಸಿಕ್ಕಾಕೊಂಡಿದೆ. ಇಂತಹ ಪರಿಸ್ಥಿತಿಯಲ್ಲಿ ಯಾರಿಗಾದ್ರೂ ಆರೋಗ್ಯದ ಸಮಸ್ಯೆ, ಅದು ತೀವ್ರವಾದಂತಹ ಆರೋಗ್ಯದ ಸಮಸ್ಯೆ ಇದ್ರೆ ಏನು ಮಾಡಬೇಕಾಗುತ್ತೆ ಅನ್ನೋ ಒಂದು ಗೊಂದಲಕ್ಕೆ ಈಗ ಕೇಂದ್ರ ಸರ್ಕಾರ ಉತ್ತರ ನೀಡುತ್ತಾ, ರಾಜ್ಯ ಸರ್ಕಾರ ಉತ್ತರ ನೀಡುತ್ತಾ, ಪ್ರತಿಭಟನೆಯನ್ನ ಮಾಡ್ತಿರುವಂತಹ ಕಾಂಗ್ರೆಸ್ ಪಕ್ಷ ಉತ್ತರ ನೀಡುತ್ತಾ ಅನ್ನೋದು ಗಮನಿಸಬೇಕಾಗಿರುವಂಥದ್ದು. ಹೌದು, ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ನಡೀತಾ ಇದೆ, ಆಂಬ್ಯುಲೆನ್ಸ್ ನಲ್ಲಿ ಸಾಕ್ತಾ ಇದ್ದಾರೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸೂಕ್ತ ಅನ್ನೋ ಒಂದು ಪ್ರಶ್ನೆಗೆ ಈಗ ಪೊಲೀಸರು ಖಂಡಿತವಾಗಿ ಉತ್ತರ ನೀಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ ಅಭಿಷೇಕ್ ಬಿವಿ, republic Kannada, ಬೆಂಗಳೂರು. ಕೇಂದ್ರ ಸರ್ಕಾರದ ದರ ಏರಿಕೆ ವಿರುದ್ಧ ರಾಜ್ಯ ಕಾಂಗ್ರೆಸ್, ಇಂಡಿಯನ್ ಯೂತ್ ಕಾಂಗ್ರೆಸ್ ಹಾಗೂ ಎನ್ ಎಸ್ ಯು I ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂತದ್ದು. ಈ ಒಂದು ಪ್ರತಿಭಟನೆಯಲ್ಲಿ ಕೇಂದ್ರದ ನಾಯಕರು ರಣದೀಪ್ ಸಿಂಗ್ ಸುರ್ಜೇವಾಲಾ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಇಡೀ ಸಚಿವ ಸಂಪುಟ ಹಾಗೂ ರಾಜ್ಯದಲ್ಲಿರುವಂತಹ ಪ್ರತಿಯೊಂದು ಜಿಲ್ಲೆಯಿಂದ ಕೂಡ ಸಾವಿರಾರು ಜನರು ಬರಬೇಕು ಅಂತ ಕೆಪಿಸಿಸಿ ಈಗ ತಿಳಿಸಿರೋದ್ರಿಂದ ಈ ಸದ್ಯದ ಮಟ್ಟಿಗೆ ಫ್ರೀಡಂ ಪಾರ್ಕ್ನ ಚಿತ್ರಣ ಯಾವ ರೀತಿ ಇದೆ ಅಂತ ಕ್ಯಾಮರಾ ಪರ್ಸನ್ ಸದಾನಂದ್ ನಿಮ್ಗೆ ತೋರಿಸ್ತಾ ಇದ್ದಾರೆ. ಮೆಜೆಸ್ಟಿಕ್ ನಿಂದ ಹಿಡಿದು ಕೆ ಆರ್ ಸರ್ಕಲ್ಗೆ ಹೋಗುವ ಮಾರ್ಗದುದ್ದಕ್ಕೂ ಕೇವಲ ದೊಡ್ಡ ಗಾಡಿಗಳ ಮಾತ್ರವಲ್ಲ, ಟೂ ವೀಲರ್ಗಳು ಕೂಡ ಸಾಗೋದಕ್ಕೆ ಈಗ ಪರದಾಡ್ತಿರುವಂಥದ್ದು. ಒಂದು ಟ್ರಾಫಿಕ್ ಜಾಮ್ ಆದ್ರೆ ಮತ್ತೊಂದು ಕಡೆ ರಾಜ್ಯದ ನಾನಾ ಭಾಗಗಳಿಂದ ಖಾಸಗಿ ಬಸ್ ಆಗಿರ್ಬೋದು, ಟೆಂಪೋ ಟ್ರಾವೆಲ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಸಾವಿರಾರು ಜನರು ಈಗ ಫ್ರೀಡಂ ಪಾರ್ಕ್ ಕಡೆ ಬರ್ತಿರೋದ್ರಿಂದ ಫ್ರೀಡಂ ಪಾರ್ಕ್ನ ರಸ್ತೆ ಏನಿದೆ ಸಂಪೂರ್ಣವಾಗಿ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಟ್ರಾಫಿಕ್ ಕ್ಲಿಯರ್ ಆಗುವಂತ ಸದ್ಯದ ಮುನ್ಸೂಚನೆ ಕಂಡು ಬರ್ತಾ ಇಲ್ಲ. ಇನ್ಫ್ಯಾಕ್ಟ್ ಆನಂದರಾವ್ ಫ್ಲೈಓವರ್ ಮೇಲೆ ನೋಡಿದ್ದೇವೆ, ಆನಂದರಾವ್ ಸರ್ಕಲ್ನ ಬಳಿಯಿಂದ ಬರುವಂತ ಒಂದು ಫ್ಲೈಓವರ್ ಇರ್ಬೋದು ಅಥವಾ ಸಂಗೊಳ್ಳಿ ರಾಯಣ್ಣ ಫ್ಲೈಓವರ್ನ ಮೇಲ್ಭಾಗದಲ್ಲಿರುವಂತಹ ಚಿತ್ರಣವನ್ನ ಕೂಡ ನಾವು ನಿಮ್ಗೆ ನೋಡ್ತಾ ಇರುವಂತದ್ದು. ಈ ಒಂದು ಫ್ರೀಡಂ ಪಾರ್ಕ್ನ ಸುತ್ತಮುತ್ತ ನಾಲ್ಕೈದು ಕಿಲೋಮೀಟರ್ ಏನಿದೆ ಫ್ರೀಡಂ ಪಾರ್ಕ್ಗೆ ಸಂಪರ್ಕ ಕಲ್ಪಿಸುವಂತ ಅಷ್ಟೂ ರಸ್ತೆಗಳು ಈಗ ಜಾಮ್ ಆಗಿರುವಂತದ್ದು. ಇದು ಕ್ಲಿಯರ್ ಆಗೋದಕ್ಕೆ ಕನಿಷ್ಠ ಮೂರರಿಂದ ನಾಲ್ಕು ಗಂಟೆಗಳ ಅವಶ್ಯ ಇದೆ ಅನ್ನೋದು ಮಾತ್ರ ಗೊತ್ತಾಗ್ತಿರುವಂಥದ್ದು. ಪೊಲೀಸರು ಕೂಡ ಈ ಒಂದು ಟ್ರಾಫಿಕ್ ನ ಕ್ಲಿಯರ್ ಮಾಡೋದಕ್ಕೆ ಹರಸಾಹಸ ಪಡ್ತಿದ್ರೆ, ಮತ್ತೊಂದು ಕಡೆ ಈ ಒಂದು ಟ್ರಾಫಿಕ್ ನಲ್ಲಿ ಸಿಲುಕಿರುವಂತಹ ಪ್ರಯಾಣಿಕರು, ಸಾರ್ವಜನಿಕರು ಸರ್ಕಾರಗಳ ವಿರುದ್ಧ ತಮ್ಮ ಬೇಸರವನ್ನ ಹೊರ ಹಾಕ್ತಿರುವಂಥದ್ದು. ರಾಜಕೀಯ ಮಾಡೋದಕ್ಕೆ ಇವರ ಮೇಲೆ ಅವರು, ಅವರ ಮೇಲೆ ಇವರು ಆಕ್ರೋಶವನ್ನ ಹೊರಹಾಕಿ ಪ್ರತಿನಿತ್ಯದ ಕೆಲಸಗಳಿಗೆ ನಮ್ಮಂತ ಜನರು ಹೋಗೋರಿಗೆ ಕಿರಿಕಿರಿಯನ್ನ ಮಾಡ್ತಿದ್ದಾರೆ ಅಂತ ಆಕ್ರೋಶವನ್ನ ಹೊರ ಹಾಕ್ತಿರುವಂಥದ್ದು. ಒಂದಂತೂ ಸತ್ಯ, ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ, ಆಂಬ್ಯುಲೆನ್ಸ್ ಕೂಡ ಸಿಕ್ಕಾಕೊಂಡಿದೆ. ಇಂತಹ ಪರಿಸ್ಥಿತಿಯಲ್ಲಿ ಯಾರಿಗಾದ್ರೂ ಆರೋಗ್ಯದ ಸಮಸ್ಯೆ, ಅದು ತೀವ್ರವಾದಂತಹ ಆರೋಗ್ಯದ ಸಮಸ್ಯೆ ಇದ್ರೆ ಏನು ಮಾಡಬೇಕಾಗುತ್ತೆ ಅನ್ನೋ ಒಂದು ಗೊಂದಲಕ್ಕೆ ಈಗ ಕೇಂದ್ರ ಸರ್ಕಾರ ಉತ್ತರ ನೀಡುತ್ತಾ, ರಾಜ್ಯ ಸರ್ಕಾರ ಉತ್ತರ ನೀಡುತ್ತಾ, ಪ್ರತಿಭಟನೆಯನ್ನ ಮಾಡ್ತಿರುವಂತಹ ಕಾಂಗ್ರೆಸ್ ಪಕ್ಷ ಉತ್ತರ ನೀಡುತ್ತಾ ಅನ್ನೋದು ಗಮನಿಸಬೇಕಾಗಿರುವಂಥದ್ದು. ಹೌದು, ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ನಡೀತಾ ಇದೆ, ಆಂಬ್ಯುಲೆನ್ಸ್ ನಲ್ಲಿ ಸಾಕ್ತಾ ಇದ್ದಾರೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸೂಕ್ತ ಅನ್ನೋ ಒಂದು ಪ್ರಶ್ನೆಗೆ ಈಗ ಪೊಲೀಸರು ಖಂಡಿತವಾಗಿ ಉತ್ತರ ನೀಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ ಅಭಿಷೇಕ್ ಬಿವಿ, Republic Kannada, ಬೆಂಗಳೂರು. ಕೇಂದ್ರ ಸರ್ಕಾರದ ದರ ಏರಿಕೆ ವಿರುದ್ಧ ರಾಜ್ಯ ಕಾಂಗ್ರೆಸ್, ಇಂಡಿಯನ್ ಯೂತ್ ಕಾಂಗ್ರೆಸ್ ಹಾಗೂ ಎನ್ ಎಸ್ ಯು I ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂತದ್ದು. ಈ ಒಂದು ಪ್ರತಿಭಟನೆಯಲ್ಲಿ ಕೇಂದ್ರದ ನಾಯಕರು ರಣದೀಪ್ ಸಿಂಗ್ ಸುರ್ಜೇವಾಲಾ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಇಡೀ ಸಚಿವ ಸಂಪುಟ ಹಾಗೂ ರಾಜ್ಯದಲ್ಲಿರುವಂತಹ ಪ್ರತಿಯೊಂದು ಜಿಲ್ಲೆಯಿಂದ ಕೂಡ ಸಾವಿರಾರು ಜನರು ಬರಬೇಕು ಅಂತ ಕೆಪಿಸಿಸಿ ಈಗ ತಿಳಿಸಿರೋದ್ರಿಂದ ಈ ಸದ್ಯದ ಮಟ್ಟಿಗೆ ಫ್ರೀಡಂ ಪಾರ್ಕ್ನ ಚಿತ್ರಣ ಯಾವ ರೀತಿ ಇದೆ ಅಂತ ಕ್ಯಾಮರಾ ಪರ್ಸನ್ ಸದಾನಂದ್ ನಿಮ್ಗೆ ತೋರಿಸ್ತಾ ಇದ್ದಾರೆ. ಮೆಜೆಸ್ಟಿಕ್ ನಿಂದ ಹಿಡಿದು ಕೆ ಆರ್ ಸರ್ಕಲ್ಗೆ ಹೋಗುವ ಮಾರ್ಗದುದ್ದಕ್ಕೂ ಕೇವಲ ದೊಡ್ಡ ಗಾಡಿಗಳ ಮಾತ್ರವಲ್ಲ, ಟೂ ವೀಲರ್ಗಳು ಕೂಡ ಸಾಗೋದಕ್ಕೆ ಈಗ ಪರದಾಡ್ತಿರುವಂಥದ್ದು. ಒಂದು ಟ್ರಾಫಿಕ್ ಜಾಮ್ ಆದ್ರೆ ಮತ್ತೊಂದು ಕಡೆ ರಾಜ್ಯದ ನಾನಾ ಭಾಗಗಳಿಂದ ಖಾಸಗಿ ಬಸ್ ಆಗಿರ್ಬೋದು, ಟೆಂಪೋ ಟ್ರಾವೆಲ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಸಾವಿರಾರು ಜನರು ಈಗ ಫ್ರೀಡಂ ಪಾರ್ಕ್ ಕಡೆ ಬರ್ತಿರೋದ್ರಿಂದ ಫ್ರೀಡಂ ಪಾರ್ಕ್ನ ರಸ್ತೆ ಏನಿದೆ ಸಂಪೂರ್ಣವಾಗಿ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಟ್ರಾಫಿಕ್ ಕ್ಲಿಯರ್ ಆಗುವಂತ ಸದ್ಯದ ಮುನ್ಸೂಚನೆ ಕಂಡು ಬರ್ತಾ ಇಲ್ಲ. ಇನ್ಫ್ಯಾಕ್ಟ್ ಆನಂದರಾವ್ ಫ್ಲೈಓವರ್ ಮೇಲೆ ನೋಡಿದ್ದೇವೆ, ಆನಂದರಾವ್ ಸರ್ಕಲ್ನ ಬಳಿಯಿಂದ ಬರುವಂತ ಒಂದು ಫ್ಲೈಓವರ್ ಇರ್ಬೋದು ಅಥವಾ ಸಂಗೊಳ್ಳಿ ರಾಯಣ್ಣ ಫ್ಲೈಓವರ್ನ ಮೇಲ್ಭಾಗದಲ್ಲಿರುವಂತಹ ಚಿತ್ರಣವನ್ನ ಕೂಡ ನಾವು ನಿಮ್ಗೆ ನೋಡ್ತಾ ಇರುವಂತದ್ದು. ಈ ಒಂದು ಫ್ರೀಡಂ ಪಾರ್ಕ್ನ ಸುತ್ತಮುತ್ತ ನಾಲ್ಕೈದು ಕಿಲೋಮೀಟರ್ ಏನಿದೆ ಫ್ರೀಡಂ ಪಾರ್ಕ್ಗೆ ಸಂಪರ್ಕ ಕಲ್ಪಿಸುವಂತ ಅಷ್ಟೂ ರಸ್ತೆಗಳು ಈಗ ಜಾಮ್ ಆಗಿರುವಂತದ್ದು. ಇದು ಕ್ಲಿಯರ್ ಆಗೋದಕ್ಕೆ ಕನಿಷ್ಠ ಮೂರರಿಂದ ನಾಲ್ಕು ಗಂಟೆಗಳ ಅವಶ್ಯ ಇದೆ ಅನ್ನೋದು ಮಾತ್ರ ಗೊತ್ತಾಗ್ತಿರುವಂಥದ್ದು. ಪೊಲೀಸರು ಕೂಡ ಈ ಒಂದು ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡೋದಕ್ಕೆ ಹರಸಾಹಸ ಪಡ್ತಿದ್ರೆ, ಮತ್ತೊಂದ್ ಕಡೆ ಈ ಒಂದು ಟ್ರಾಫಿಕ್ ನಲ್ಲಿ ಸಿಲುಕಿರುವಂತಹ ಪ್ರಯಾಣಿಕರು, ಸಾರ್ವಜನಿಕರು ಸರ್ಕಾರಗಳ ವಿರುದ್ಧ ತಮ್ಮ ಬೇಸರವನ್ನ ಹೊರ ಹಾಕ್ತಿರುವಂತದ್ದು. ರಾಜಕೀಯ ಮಾಡೋದಕ್ಕೆ ಇವರ ಮೇಲೆ ಅವರು, ಅವರ ಮೇಲೆ ಇವರು ಆಕ್ರೋಶವನ್ನ ಹೊರಹಾಕಿ ಪ್ರತಿನಿತ್ಯದ ಕೆಲಸಗಳಿಗೆ ನಮ್ಮಂತ ಜನರು ಹೋಗೋರಿಗೆ ಕಿರಿಕಿರಿಯನ್ನ ಮಾಡ್ತಿದ್ದಾರೆ ಅಂತ ಆಕ್ರೋಶವನ್ನ ಹೊರ ಹಾಕ್ತಿರುವಂಥದ್ದು. ಒಂದಂತೂ ಸತ್ಯ, ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ, ಆಂಬ್ಯುಲೆನ್ಸ್ ಕೂಡ ಸಿಕ್ಕಾಕೊಂಡಿದೆ. ಇಂತಹ ಪರಿಸ್ಥಿತಿಯಲ್ಲಿ ಯಾರಿಗಾದ್ರೂ ಆರೋಗ್ಯದ ಸಮಸ್ಯೆ, ಅದು ತೀವ್ರವಾದಂತಹ ಆರೋಗ್ಯದ ಸಮಸ್ಯೆ ಇದ್ರೆ ಏನು ಮಾಡಬೇಕಾಗುತ್ತೆ ಅನ್ನೋ ಒಂದು ಗೊಂದಲಕ್ಕೆ ಈಗ ಕೇಂದ್ರ ಸರ್ಕಾರ ಉತ್ತರ ನೀಡುತ್ತಾ, ರಾಜ್ಯ ಸರ್ಕಾರ ಉತ್ತರ ನೀಡುತ್ತಾ, ಪ್ರತಿಭಟನೆಯನ್ನ ಮಾಡ್ತಿರುವಂತಹ ಕಾಂಗ್ರೆಸ್ ಪಕ್ಷ ಉತ್ತರ ನೀಡುತ್ತಾ ಅನ್ನೋದು ಗಮನಿಸಬೇಕಾಗಿರುವಂಥದ್ದು. ಹೌದು, ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ನಡೀತಾ ಇದೆ, ಆಂಬ್ಯುಲೆನ್ಸ್ ನಲ್ಲಿ ಸಾಕ್ತಾ ಇದ್ದಾರೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸೂಕ್ತ ಅನ್ನೋ ಒಂದು ಪ್ರಶ್ನೆಗೆ ಈಗ ಪೊಲೀಸರು ಖಂಡಿತವಾಗಿ ಉತ್ತರ ನೀಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ ಅಭಿಷೇಕ್ ಬಿವಿ, Republic Kannada, ಬೆಂಗಳೂರು.